ವಿದ್ಯಾರ್ಥಿಗಳೇ, ಶ್ರೀ ತರಳಬಾಳು ಜಗದ್ಗುರು ಪದವಿ ಪೂರ್ವ ಕಾಲೇಜ್ ಪ್ರೌಢಶಾಲಾ ವಿಭಾಗ ಅನುಭವ ಮಂಟಪ ದಾವಣಗೆರೆಯಲ್ಲಿ ನಡೆದಂತಹ ಎರಡನೇ ಸಂಕಲನಾತ್ಮಕ ಪರೀಕ್ಷೆ ಮಾರ್ಚ್ ಎರಡು ಸಾವಿರದ ಇಪ್ಪತ್ತೈದರ ಉತ್ತರ ಪತ್ರಿಕೆಯ ವಿಶ್ಲೇಷಣೆ ಹೀಗಿದೆ. ಮೊದಲನೇ ಪ್ರಶ್ನೆ, ಸೂಕ್ತ ಉತ್ತರ ಆರಿಸಿ ಕ್ರಮದೊಂದಿಗೆ ಬರೆಯುವಂತಹದ್ದು, ಕ್ರಮಾಕ್ಷರದೊಂದಿಗೆ ಬರೆಯುವಂತಹ ಪ್ರಶ್ನೆ. ಕನ್ನಡ ವರ್ಣಮಾಲೆಯ ವರ್ಗದ ಪಂಚಮಾಕ್ಷರವನ್ನು ಏನೆಂದು ಕರೆಯುತ್ತಾರೆ ಅಂತ ಪ್ರಶ್ನೆ ಇದೆ. ಕನ್ನಡ ವರ್ಣಮಾಲೆಯ ಪಂಚಮಾಕ್ಷರವನ್ನು ಏನಂತ ಕರಿತೇವೆ? ಸರಿಯಾದ ಉತ್ತರ ಅನುನಾಸಿಕಾಕ್ಷರಗಳು ಅಂತ ಕರಿತೇವೆ. ಇವುಗಳಲ್ಲಿ ನಿಷೇಧಾರ್ಥಕ ಕ್ರಿಯಾಪದ ತಿನ್ನಲಿ, ತಿನ್ನನು, ತಿಂದಾನು, ಮಾಡಿಯಾರು. ತಿನ್ನನು ಅನ್ನೋದು ಸರಿಯಾದ ಉತ್ತರ. ರಾಮಾಯಣವು ಮಹೋನ್ನತ ಗ್ರಂಥವಾಗಿದೆ. ಮಹೋನ್ನತ ಪದವು ಗುಣಸಂಧಿಗೆ ಉದಾಹರಣೆಯಾಗಿದೆ. ಇವುಗಳಲ್ಲಿ ಸಕರ್ಮಕ ಧಾತು ಓದು ಅನ್ನುವಂಥದ್ದು ಸಕರ್ಮಕ ಧಾತುವಿಗೆ ಉದಾಹರಣೆ. ಮಕ್ಕಳ ಇದನ್ನು ಕಂಡುಹಿಡಿಯುವಾಗ ಕರ್ಮ ಪದವನ್ನು ಬಯಸುವ ಧಾತುಗಳು ಅಂದರೆ ಕರ್ಮ ಪದ ಅಂದರೆ ಕರ್ಮಾರ್ಥವನ್ನು ಬಯಸುವಂತಹ ಪ್ರತ್ಯಯ ಅನ್ನು ನೀವು ಆ ಧಾತುವನ್ನು ತೆಗೆದುಕೊಂಡು ಏನನ್ನೂ ಅನ್ನೋ ಒಂದು ಪ್ರಶ್ನೆ ಹಾಕಿದಾಗ ಅದು ಉತ್ತರ ಬಂದರೆ ಅದು ಸಕರ್ಮಕವಾಗ್ತದೆ. ಉದಾಹರಣೆಗೆ ಹೊಳೆ ಅಂತ ಇದೆ, ಏನನ್ನೂ ಹೊಳೆ ಅಂತ ನಾವು ವಾಕ್ಯ ಮಾಡೋದಿಲ್ಲ, ಏನನ್ನೂ ಮಲಗು ಅಂತ ವಾಕ್ಯ ಮಾಡೋದಿಲ್ಲ, ಏನನ್ನು ಓದು ಪುಸ್ತಕವನ್ನು ಓದು, ಏನನ್ನು ಬದುಕು ಆಗೋದಿಲ್ಲ. ಹಾಗಾಗಿ ಯಾವುದು ಅನ್ನು ಅನ್ನೋದನ್ನು ಬಯಸುತ್ತೋ ಅದು ಸಕರ್ಮಕ ಧಾತುವಿಗೆ ಉದಾಹರಣೆ. ಇವುಗಳಲ್ಲಿ ದ್ವಿಗು ಸಮಾಸಕ್ಕೆ ಉದಾಹರಣೆಯಾದ ಪದ ಅಂಗೈ, ಮುಕ್ಕಣ್ಣ, ಪಂಚವಾದ್ಯ, ಊರುಗೋಲು. ಪಂಚವಾದ್ಯ ಅನ್ನುವಂಥದ್ದು ದ್ವಿಗು ಸಮಾಸಕ್ಕೆ ಉದಾಹರಣೆಯಾಗಿದೆ. ತದ್ದಿತಾಂತ ನಾಮಕ್ಕೆ ಉದಾಹರಣೆಯಾದ ಪದ ಭಾಗ್ಯವಂತ ಅನ್ನುವಂಥದ್ದು ತದ್ದಿತಾಂತ ನಾಮಕ್ಕೆ ಉದಾಹರಣೆಯಾದ ಪದವಾಗಿದೆ. ಮೂರನೇ ಪದಕ್ಕೆ ಸಂಬಂಧಿಸಿದ ಪದವನ್ನು ಬರೆಯುವಂತಹ ಒಂದು ಪ್ರಶ್ನೆ ಇಲ್ಲಿದೆ. ಇದನ್ನು ನೋಡೋದಾದರೆ ಮೊದಲನೇ ಪ್ರಶ್ನೆ, ಕಮಲಜ ಬ್ರಹ್ಮ, ಶುಕ ಅಂದರೆ ಡ್ಯಾಶ್ ಗಿಳಿ ಅಂತರ್ಥ. ಪೂರ್ವ ಪಶ್ಚಿಮ ದಿಗ್ವಾಚಕ, ಹಲವು ಕೆಲವು ಪರಿಮಾಣವಾಚಕಕ್ಕೆ ಉದಾಹರಣೆ. ವನ ಬನ ಶೃಂಗಾರ ಸಿಂಗಾರ. ಕೊನೆಯಲ್ಲಿ ಸಪ್ತಮಿ ವಿಭಕ್ತಿ, ಮಹಾರಾಜರ ಷಷ್ಠಿ ವಿಭಕ್ತಿ. ಒಂದು ವಾಕ್ಯದಲ್ಲಿ ಉತ್ತರಿಸೋದು. ಹೊಯ್ಸಳ ಸಾಮ್ರಾಟ ರಾಜಧಾನಿಯಲ್ಲಿ ಇಲ್ಲದಿದ್ದಾಗ ರಾಜ್ಯದ ಸಂರಕ್ಷಕರಾಗಿ ನಿಂತವರು ಯಾರು? ಉತ್ತರ ಶಾಂತಲಾದೇವಿ. ಕಾರಂತರಿಗೆ ಜಯಪುರದ ಮನೆಗಳ ಮೇಲೆ ಮೋಹ ಏಕೆ? ಏಕೆಂದರೆ ಅಲ್ಲಿನ ಮನೆಗಳು ಒಂದೊಂದು ಮನೆಯೂ ಒಂದೊಂದು ದೇಶದ್ದು ಒಂದೊಂದು ಶೈಲಿಯದ್ದಾಗಿ ಕಾಣಿಸುವುದಿಲ್ಲ. ಆದ್ದರಿಂದ ಕಾರಂತರಿಗೆ ಅವುಗಳ ಮೇಲೆ ಮೋಹ. ಡೊಳ್ಳು ಕುಣಿತ ಯಾವ ಸಂಪ್ರದಾಯಕ್ಕೆ ಸೇರಿದ ಕುಣಿತವಾಗಿದೆ? ಇದು ಹಾಲು ಮತ ಸಂಪ್ರದಾಯಕ್ಕೆ ಸೇರಿದ ಕುಣಿತವಾಗಿದೆ. ಮಂಚಣ ಕ್ರಮಿತರ ಪ್ರಕಾರ ಪ್ರಜೆಗಳ ಕರ್ತವ್ಯವೇನು? ಮಹಾರಾಜರ ಕೀರ್ತಿಗೋಸ್ಕರ ಗೋಳನ್ನು ಸಹಿಸಿಕೊಳ್ಳುವುದು ಪ್ರಜೆಗಳ ಕರ್ತವ್ಯ ಎಂಬುದಾಗಿ ಉತ್ತರ ಬರೆಯಬೇಕು. ಕಡಿದೊಗೆಯಬೇಕಾದ ಪಾಶಗಳು ಯಾವುವು? ಜಾತಿ, ಕುಲ, ಮತ, ಧರ್ಮ ಈ ಪಾಶಗಳನ್ನು ಕಡಿದೊಗೆಯಬೇಕು.
ತತ್ವಪಾದಕಾರರ ಪ್ರಕಾರ ಗುರು ಕರುಣ ಅಂದರೆ ಯಾರ ಸ್ನೇಹ ಸಾವು ತನಕ ಬೇಡ, ಗುರು ಕರುಣ ಇಲ್ಲದವನ ಸ್ನೇಹ ಸಾವು ತನಕ ಬೇಡ ಎಂದಿದ್ದಾರೆ. ಮುಂದಿನ ಪ್ರಶ್ನೆ, ಎರಡು ಮೂರ್ನಾಲ್ಕು ವಾಕ್ಯದಲ್ಲಿ ಉತ್ತರಿಸುವಂಥ ಪ್ರಶ್ನೆಗಳು. ಸರಿ ಉತ್ತರವನ್ನು ನೀಡಿದ್ದೇನೆ. ಪ್ರತಿ ಸರಿಯಾದ ಉತ್ತರವನ್ನು ಆಧರಿಸಿ ಸರಿ ಉತ್ತರಕ್ಕೆ ಒಂದು ಅಂಕವನ್ನು, ಎರಡು ಅಂಕವನ್ನು ನೀಡುವಂಥದ್ದು. ತಲಕಾಡಿನ ಲೂಟಿಯ ವಿಚಾರದಲ್ಲಿ ವಿಷ್ಣುವರ್ಧನನ ನಿಲುವೇನು ಎಂಬ ಪ್ರಶ್ನೆ ಇದೆ. ನಂತರದ ಪ್ರಶ್ನೆ, ಜಂತರ್ ಮಂತ್ರದ ವಿಶೇಷತೆಯನ್ನು ಪರಿಚಯ ಮಾಡಿ, ವೀರಗಾಸೆಯ ಕುಣಿತದ ವೇಷಭೂಷಣಗಳು ಹೇಗಿರುತ್ತದೆ ವಿವರಿಸಿ, ವೀರಪಾಕ್ಷನು ಗಿರಿಜೆಗೆ ಏನೆಂದು ಹೇಳಿದನು ಎಂಬ ಪ್ರಶ್ನೆ ಇದೆ. ನಂತರ ಇಪ್ಪತ್ತೆರಡನೇ ಪ್ರಶ್ನೆ, ಶ್ರೀಕೃಷ್ಣನ ಕ್ರೋಧಕ್ಕೆ ಭೀಮನು ಹೇಗೆ ಪ್ರತಿಕ್ರಿಯಿಸಿದನು, ಭೀಷ್ಮನು ಹೇಗೆ ಪ್ರತಿಕ್ರಿಯಿಸಿದನು, ಜೀವನದ ವಿವಿಧ ಮಜಲುಗಳಲ್ಲಿ ಬಿದುರಿನ ಉಪಯುಕ್ತತೆಯನ್ನು ಶರೀಫರು ಹೇಗೆ ವರ್ಣಿಸಿದ್ದಾರೆ. ನಂತರ ಬೇರೆ ಬೇರೆ ಭಾಷಿಕರು ತನ್ನ ಕೃತಿಯನ್ನು ಹೇಗೆ ಹೊಗಳಬೇಕೆಂದು ಕವಿ ಬಯಸುತ್ತಾನೆ, ಪಂಡ್ರಿಬಾಯಿಯವರು ನಾಟಕದಲ್ಲಿ ಬಣ್ಣ ಹಚ್ಚಲಿಕ್ಕೆ ಕಾರಣವೇನು ಅನ್ನುವಂಥದ್ದನ್ನು ಬರೀಬೇಕು. ಇಪ್ಪತ್ತಾರನೇ ಪ್ರಶ್ನೆ, ದುರ್ಗಪ್ಪನ ಯಾವ ಮಾತುಗಳು ಹೋರಾಟಗಾರರ ಕೈಕಾಲು ಉಕ್ಕಿನಂತೆ ಆಗುವಂತೆ ಮಾಡುತ್ತಿದ್ದವು? ನನ್ನಾಸೆ ಕವನದಲ್ಲಿ ಇಂದುಮತಿ ಲವಾಣಿಯವರ ಆಶಯವೇನು ಅನ್ನುವಂಥ ಪ್ರಶ್ನೆ. ನಂತರ ಕವಿ ಕಾ ಕವಿಗಳ ಕಾಲ, ಸ್ಥಳ, ಕೃತಿ ಪರಿಚಯವನ್ನು ಕುರಿತು ವಾಕ್ಯ ರೂಪದಲ್ಲಿ ಬರೆಯೋದು. ಜನನ ಮತ್ತು ಕಾಲ ಬರೆದರೆ ಒಂದಂಕ, ವಾಕ್ಯ ರೂಪದಲ್ಲಿ ಬರೆದರೆ ಒಂದಂಕ, ಕೃತಿ ಮತ್ತು ಪ್ರಶಸ್ತಿ ಬರೆದರೆ ಒಂದಂಕ. ಗಿರೀಶ್ ಕಾರ್ನಾಡ್ ಅವರ ಕಾಲ, ಸ್ಥಳ, ಕೃತಿಗಳು ಮತ್ತು ಪ್ರಶಸ್ತಿಗಳನ್ನು ಬರಿಬೇಕು. ಜನನ ಕಾಲ, ಸ್ಥಳ, ಕೃತಿಗಳು, ಪ್ರಶಸ್ತಿಗಳನ್ನು ಬರಿಬೇಕು. ನಂತರ ಪ್ರಸ್ತಾರ ಹಾಕಿ ಗಣವಿಭಾಗ ಮಾಡುವುದು. ಪ್ರಸ್ತಾರ ಹಾಕಿದ್ರೆ ಒಂದಂಕ, ಗಣ ವಿಭಾಗ ಮಾಡಿದ್ರೆ ಅಂಕ ಒಂದು, ಛಂದಸ್ಸನ್ನು ಹೆಸರಿಸಿದ್ರೆ ಒಂದು ಅಂಕ. ಇಲ್ಲಿ ಪ್ರಸ್ತಾರವನ್ನು ಹಾಕಬೇಕು, ಛಂದಸ್ಸನ್ನು ಇಲ್ಲಿ ಬರಿಬೇಕು. ಮಿಸ್ ಆಗಿದೆ. ಛಂದಸ್ಸು ಯಾವುದು? ಉತ್ಪಲಮಾಲಾ ಛಂದಸ್ಸು. ಉತ್ಪಲ ಮಾಲಾ ಛಂದಸ್ಸು. ಇಲ್ಲಿ ಪ್ರಸ್ತಾರವನ್ನು ಹಾಕಿ ನೀವು ನ ಜ ಭ ಜ ಜ ಜ ರ ಅಂತ ಬರೆದು ಕೆಳಗೆ ಇದು ಅಕ್ಷರಗಣ ಛಂದಸ್ಸಿಗೆ ಸೇರಿದ ಉತ್ಪಲ ಮಾಲೆ ಅಂತ ಬರಿಬೇಕು ಮಕ್ಕಳೇ. ಇನ್ನು ಅಲಂಕಾರವನ್ನು ಹೆಸರಿಸಿ ಲಕ್ಷಣದೊಂದಿಗೆ ಸಮನ್ವಯಗೊಳಿಸಿ. ಇಲ್ಲಿ ಅಲಂಕಾರ ಪ್ರಳಯ ಕಾಲದಲ್ಲಿ ಕೆಳಗೆ ಬಿದ್ದ ಸೂರ್ಯನಂತೆ ಕಂಗೊಳಿಸುತ್ತಿದ್ದನು. ಉಪಮೇಯ ಭರತ, ಕೆಳಗೆ ಬಿದ್ದ ಸೂರ್ಯ ಅಂತೆ ಕಾಣಿಸುವುದು ಉಪಮಾಲಂಕಾರದ ಲಕ್ಷಣ ಬರೆದರೆ ಪೂರ್ಣಾಂಕ ಸಿಗ್ತದೆ. ಗಾದೆಯನ್ನು ವಿಸ್ತರಿಸಿ ಬರೆಯೋದು, ಮಹತ್ವದ ವಿವರಣೆಗೆ ಒಂದು ಅಂಕ, ಉದಾಹರಣೆಯನ್ನು ನೀಡಿದರೆ ಒಂದಂಕ, ಭಾಷೆ ಶೈಲಿ ಮತ್ತು ಪದಬಂಧಗಳ ಬಳಕೆಗೆ ಒಂದು ಅಂಕ. ಇಲ್ಲಿ ತುಂಬಿದ ಕೊಡ ತುಳುಕುವುದಿಲ್ಲ, ಮತ್ತೊಂದು ಹಿತ್ತಲ ಗಿಡ ಮದ್ದಲ್ಲ ಎಂಬ ಎರಡು ಗಾದೆಗಳನ್ನು ನೀಡಿದ್ದಾರೆ. ನಂತರ ಸಂದರ್ಭ, ಕವಿ, ಆಕಾರ, ಕೃತಿ, ಪಾಠದ ಹೆಸರು ಬರೆದರೆ ಒಂದಂಕ, ಸ್ವಾರಸ್ಯ ಸಂದರ್ಭದ ವಿವರಣೆಗೆ ಒಂದು ಅಂಕ, ಸ್ವಾರಸ್ಯಕ್ಕೆ ಒಂದು ಅಂಕ. ನಿನ್ನ ಆದಾಯವು ವ್ಯಯಕ್ಕಿಂತ ಹೆಚ್ಚಿದೆ ತಾನೇ. ನಂತರ ಒಂದು ಭಾಷಣಕ್ಕೆ ಬರುವಂತೆ ಒಪ್ಪಿಸಿ, ಇನ್ನೇನೀ ಮದುವೆ ಹಸನಾಗದು, ಮೋಹ ಮುಸುಕಿದ ಬುದ್ಧಿ ಸರ್ವನಾಶದ ಸಿದ್ಧಿ. ಇನ್ನೊಂದು ಜಡನಿದ್ರೆ ಸಿಡಿದೆದ್ದ ವೀರಾಟ್ಟಹಾಸದಲ್ಲಿ ಬಾನು ಭುವಿ ಬೆಳಗಬೇಕು ಅನ್ನೋ ಪ್ರಶ್ನೆ. ಚತುರ್ದಶ ಭುವನ ಪಲ್ಲಣಿ ತಲ್ಲಣಿಸಿತು. ಪದ್ಯಭಾಗವನ್ನು ಪೂರ್ಣಗೊಳಿಸಿ ಎರಡು ಆಯ್ಕೆಗಳನ್ನು ಕೊಟ್ಟಿರ್ತಾರೆ, ಪದ್ಯವನ್ನು ಪೂರ್ಣಗೊಳಿಸಬೇಕು. ನಂತರ ಭಾವಾರ್ಥವನ್ನು ಬರೆಯೋದಕ್ಕೆ ವಿಷಯಾಂಶಕ್ಕೆ ಮೂರು ಅಂಕ, ಮೌಲ್ಯವನ್ನು ಗುರುತಿಸಿ ಪದಬಂಧಗಳ ಬಳಕೆ ಭಾಷಾ ಶೈಲಿಗೆ ಒಂದು ಅಂಕ, ಆಯ್ಕೆ ಸಾರಾಂಶ ಮೌಲ್ಯಾಂಶ ಅಂತ ಬರೀಬೇಕು ಮಕ್ಕಳೇ. ಎಂಟತ್ತು ವಾಕ್ಯದಲ್ಲಿ ಉತ್ತರಿಸೋದು. ಪಠ್ಯಾಂಶಗಳನ್ನು ಆಧರಿಸಿ ಅದಕ್ಕೆ ಮೂರು ಅಂಕ. ನಂತರ ಪದಬಂಧಗಳ ಬಳಕೆ ಭಾಷಾ ಶೈಲಿ ಅವೆಲ್ಲ ನೋಡಿ ಒಟ್ಟು ನಾಲ್ಕು ಅಂಕಕ್ಕೆ. ರಾಧಾಕೃಷ್ಣನ್ ಅವರಿಗೆ ಮೈಸೂರಿನಲ್ಲಿ ನೀಡಿದ ಬೀಳ್ಕೊಡುಗೆ ಸಮಾರಂಭದ ವಿಶೇಷತೆಯನ್ನು ಕುರಿತು ವಿವರಿಸಿ ಅನ್ನುವಂಥದ್ದು. ಹಿಂದೂ ಧರ್ಮ ತತ್ವಶಾಸ್ತ್ರದ ಬಗ್ಗೆ ರಾಧಾಕೃಷ್ಣನ್ ಅವರ ಅಭಿಪ್ರಾಯ ಏನು? ಎರಡು ಪ್ರಶ್ನೆಗಳಲ್ಲಿ ಒಂದನ್ನು ಬರೀಬೇಕು. ಹರಿಶ್ಚಂದ್ರನು ಬಹುಮಾನವನ್ನು ತಿರಸ್ಕರಿಸಿ ಗಾನರಾಣಿಯರಿಗೆ ಹೇಳಿದ ಮಾತುಗಳನ್ನು ತಿಳಿಸಿ, ಅಥವಾ ಹರಿಶ್ಚಂದ್ರನು ಮುತ್ತಿನ ಸತಿಗೆಯನ್ನು ಕೊಡದಿರಲು ಕಾ ನೀಡಿದ ಕಾರಣ ಮುತ್ತಿನ ಸತಿಗೆಯ ವಿಶೇಷತೆಯನ್ನು ರಾಘವಾಂಕ ಹೇಗೆ ವಿವರಿಸಿದ್ದಾನೆ ಅನ್ನೋದನ್ನು ಬರಿಬೇಕು. ಮುಂದಿನ ಪ್ರಶ್ನೆ, ಗದ್ಯಾಂಶವನ್ನು ಓದಿಕೊಂಡು ಸರಿಯಾದ ಉತ್ತರವನ್ನು ಬರೀಬೇಕು. ಗದ್ಯಾಂಶವನ್ನು ಓದಿ ಉತ್ತರವನ್ನು ಬರೀರಿ. ಇನ್ನು ನಿಮ್ಮನ್ನು ಬೀರೂರಿನ ಬಸವ ಬಡಾವಣೆಯ ಜ್ಯೋತಿ ಜ್ಞಾನಜ್ಯೋತಿ ಪ್ರೌಢಶಾಲೆಯ ಒಂಬತ್ತನೇ ವಿದ್ಯಾರ್ಥಿ ತರಗತಿ ವಿದ್ಯಾರ್ಥಿ ಗಿರೀಶ ಎಂದು ಭಾವಿಸಿ ನಿಮ್ಮ ಶಾಲಾ ಆವರಣದಲ್ಲಿ ಗಿಡಗಳನ್ನು ನೆಡಲು ಸಸಿಗಳನ್ನು ನೀಡುವಂತೆ ಕೋರಿ ವಲಯ ಅರಣ್ಯಾಧಿಕಾರಿಗಳಿಗೆ ಒಂದು ಪತ್ರ ಬರೆಯಿರಿ ಅಂತ ಹೇಳಿ ಬರೀರಿ. ಅಥವಾ ನಿಮ್ಮನ್ನು ಹಾಸನದ ವಿದ್ಯಾನಗರ ಬಡಾವಣೆಯ ಪಲ್ಲವಿ ಎಂದು ಭಾವಿಸಿ ನಿಮ್ಮೂರಿನ ಜಾತ್ರೆಯ ವಿಶೇಷತೆಯನ್ನು ಕುರಿತು ವಿವರಿಸಿ. ಇನ್ನು ಪ್ರಬಂಧ ಬರವಣಿಗೆಯಲ್ಲಿ ರಾಷ್ಟ್ರೀಯ ಹಬ್ಬಗಳು ಹಾಗೆ ಸಾವಯವ ಕೃಷಿ ಎನ್ನುವಂತಹ ಎರಡು ಪ್ರಬಂಧಗಳನ್ನು ನೀಡಿದ್ದಾರೆ. ಪ್ರಬಂಧದ ಹಂತಗಳನ್ನು ಬರೆದು ಸಂಪೂರ್ಣವಾಗಿ ನೀವು ಉತ್ತರವನ್ನು ಬರೆದ್ರೆ ನಿಮಗೆ ಪೂರ್ಣಾಂಕ ಸಿಗ್ತದೆ ಅಂತ ಹೇಳ್ತಾ, ಈ ಥರದ ಪ್ರಶ್ನೆ ಪತ್ರಿಕೆಗಳನ್ನು ಚೆನ್ನಾಗಿ ವಿಶ್ಲೇಷಣೆ ಮಾಡಿ ಓದಿ ನೀವು ಉತ್ತಮ ಅಂಕವನ್ನು ಗಳಿಸ್ರಿ. ನಿಮ್ಮೆಲ್ಲರಿಗೂ ಶುಭವಾಗಲಿ ಅಂತ ಹೇಳ್ಲಿಕ್ಕೆ ಇಷ್ಟಪಡ್ತೇವೆ. ಧನ್ಯವಾದ.